ಹಿಂದುಗಡೆ ಇರುವಂತಹ ನಗರದ ಅತಿದೊಡ್ಡ ಹಳ್ಳಂತೆ ಹೇಳಬಹುದು. ಈ ಹಳ್ಳಕ್ಕೆ ಈಗ ನಿನ್ನೆ ರಾತ್ರಿಯಿಂದ ಸುರಿದ ಸುರಿದಂಥ ಭಾರಿ ಮಳೆ ಹಿನ್ನೆಲೆಯಲ್ಲಿ ಈ ಹಳ್ಳಕ್ಕೆ ಅಪಾರ ಪ್ರಮಾಣದ ನೀರು.
ಯಾದಗಿರಿಯಲ್ಲಿ ಶ್ರೀದೇವಿ ಇಂಡಸ್ಟ್ರೀಸ್ ನಿಂದ ಮಾರ್ಕೆಟ್ನಲ್ಲಿ ಎಲ್ಲಿ ಸಿಗದ ಹೋಲ್ಸೇಲ್ ದರದಲ್ಲಿ ನಮ್ಮಲ್ಲಿ ಸಿಗುತ್ತವೆ. Sintex three layer water tank ಹತ್ತು ವರ್ಷ ಗ್ಯಾರಂಟಿ, ಮೇಲ್ಚಾವಣಿ ಸೀಟ್, ಫೆನ್ಸಿಂಗ್ ಡೈಮಂಡ್ ಜಾಲಿ, ಸ್ಟೀಲ್ ಪೈಪ್ ದೀರ್ಘಕಾಲ ಬಾಳಿಕೆ ಬರುವಂತೆ ನೂತನ ಉತ್ಪನ್ನಗಳು ಮಾರುಕಟ್ಟೆಗೆ ಪರಿಚಯಿಸಿದೆ. ಇಂದೇ ಭೇಟಿ ನೀಡಿ ಶ್ರೀದೇವಿ ಇಂಡಸ್ಟ್ರೀಸ್, ಯರಗೂಡ ಮತ್ತು ಯಾದಗಿರಿ. ಸಂಪರ್ಕಿಸಿ.
ಆ, ಸ್ನೇಹಿತರೆ ನಮಸ್ತೆ, ನಿಮಗೆಲ್ಲ ಮತ್ತೊಮ್ಮೆ ಯಾದಗಿರಿ ನ್ಯೂಸ್ಗೆ ಸ್ವಾಗತ. ನೀವು ನೋಡ್ತಾ ದೃಶ್ಯಗಳು ಯಾದಗಿರಿ ನಗರದ ನಗರಸಭೆ ಹಿಂದುಗಡೆ ಇರುವಂತಹ ನಗರದ ಅತಿದೊಡ್ಡ ಹಳ್ಳಂತೆ ಹೇಳಬಹುದು. ಈ ಹಳ್ಳಕ್ಕೆ ಈಗ ನಿನ್ನೆ ರಾತ್ರಿಯಿಂದ ಸುರಿದ ಸುರಿದಂಥ ಭಾರಿ ಮಳೆ ಹಿನ್ನೆಲೆಯಲ್ಲಿ ಈ ಹಳ್ಳಕ್ಕೆ ಅಪಾರ ಪ್ರಮಾಣದ ನೀರು ಬಂದಿರುವುದನ್ನು ನೀವು ದೃಶ್ಯಗಳು ನೋಡ್ತಾ ಇದ್ರಿ. ಈ ನೀರು ಹತ್ತಿಕುಣಿ ಡ್ಯಾಮ್ ಮತ್ತು ಸೌದಾಗರ್ ಡ್ಯಾಮಿಂದ ಬರುವಂಥ ನೀರು. ಇದು ಹಳ್ಳ ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಈಗ ನಿನ್ನೆ ರಾತ್ರಿ ಒಂದು ಎರಡು ಗಂಟೆಯಿಂದ ಸತತವಾಗಿ ಸುರಿಯುತ್ತಿರುವ ಮಳೆಯಿಂದಾಗಿ ಅಪಾರ ಪ್ರಮಾಣದ ನೀರು ಈಗ ಈ ಯಾದಗಿರಿ ನಗರದ ದೊಡ್ಡ ದೊಡ್ಡ ಹಳ್ಳಕ್ಕೆ ಬಂದವೆ. ಈಗ ಮಳೆಯ ಸಂದರ್ಭದಲ್ಲಿ ಮತ್ತೆ ತುಂಬಿಕೊಂಡು ಬರ್ತದೆ ನೋಡಿ.
ಸುದ್ದಿಯ ಪ್ರಾಯೋಜಕರು M O S Electronics. T V, fridge, air cooler, washing machine, L E D T V, grinder ಸೇರಿದಂತೆ ಮನೆಯಲ್ಲಿ ಬಳಕೆಯಾಗುವ ಎಲ್ಲ ತರಹದ ಸಾಮಾನುಗಳು, ಎಲ್ಲ multi brand products Bajaj E M I ಕಂತುಗಳಲ್ಲಿ ಸಿಗುತ್ತವೆ. ಎಲ್ಲ ರೀತಿಯ ಕ್ರೆಡಿಟ್ ಕಾರ್ಡ್ ಮತ್ತು ಡೆಬಿಟ್ ಕಾರ್ಡ್ಗಳನ್ನು ಇಲ್ಲಿ ಸ್ವೀಕರಿಸಲಾಗುತ್ತದೆ. ಇಂದೇ ಭೇಟಿ ನೀಡಿ ನಾಮ್ complex, Gandhi Chowk main road, Yadgir. Mobile ಸಂಖ್ಯೆ nine zero three five six double one double nine two.
ನೋಡಿ, ಇದು ಯಾದಗಿರಿ ನಗರದ ಗುಡ್ಡ. ಇದು ಸ್ನೇಹಿತರೆ ನೋಡಿ ಯಾವ ರೀತಿ ನೀರು, ಎಷ್ಟೊಂದು ಅಪಾರ ಪ್ರಮಾಣದ ನೀರು ಯಾದಗಿರಿ ನಗರದ ದೊಡ್ಡ ಹಳ್ಳಕ್ಕೆ. ಮತ್ತು ಇದು ಈ ನೀರನ್ನು ಈ ನೀರು ಭೀಮಾ ನದಿಯಲ್ಲಿ ಸೇರ್ಪಡೆಗೊಳ್ತದೆ ನೋಡಿ. ಸ್ನೇಹಿತರೆ, ನಿಮ್ಮ ಅನಿಸಿಕೆಗಳು ಮತ್ತು ನಿಮ್ಮ ಅಭಿಪ್ರಾಯಗಳು ನಮಗೆ ಕಾಮೆಂಟ್ ಮುಖಾಂತರ ತಿಳಿಸಿ. ಇದು ಯಾದಗಿರಿ ನಗರದ ದೊಡ್ಡ ಹಳ್ಳದ ಒಂದು ದೃಶ್ಯ. ನೀವು ನೋಡ್ತಾ ಇದ್ದ ದೃಶ್ಯಗಳಲ್ಲಿ ಎಷ್ಟೊಂದು ನೀರು ಈ ಒಂದು ಹಳ್ಳಕ್ಕೆ ಇವತ್ತು ಹರಿದು ಬರ್ತಿದ್ದಾವೆ. ನೋಡಿ, ಎಷ್ಟೊಂದು ರಭಸವಾಗಿ ನೀರಿನ ಸ್ಪೀಡು ನೋಡ್ತಿರೋ ದೃಶ್ಯಗಳಲ್ಲಿ.
ಜನ ಈಗಾಗಲೇ ಈಗ ಈ ಒಂದು ಹಳ್ಳದ ನೀರು ಬಂದಿರೋದು ಗೊತ್ತಾಗಿದೆ. ಈಗ ಬರ್ತಾಯಿದೆ ನೋಡಿ ಜನ.
ವೇದ ಕಣ್ಣಿನ ಆಸ್ಪತ್ರೆ, I hospital, Yadgir. Yadgir news ವತಿಯಿಂದ ಬಂದವರಿಗೆ ವಿಶೇಷ ರಿಯಾಯಿತಿ ದರ. ಯಾದಗಿರಿ ನಗರದಲ್ಲಿ ಡಾಕ್ಟರ್ ನವನೀತಾ ರೆಡ್ಡಿ ಕೊಂಕಲ್ ಇವರ ನೇತೃತ್ವದಲ್ಲಿ ನೂತನವಾಗಿ ಆರಂಭವಾಗಿರುವ ವೇದ ಕಣ್ಣಿನ ಆಸ್ಪತ್ರೆ ವತಿಯಿಂದ ಪ್ರತಿ ತಿಂಗಳು ಮೊದಲನೇ ವಾರದಂದು ಅರವತ್ತು ವರ್ಷ ವಯಸ್ಸು ಮೇಲ್ಪಟ್ಟ ಹಿರಿಯರಿಗೆ ಉಚಿತ ನೇತ್ರ ತಪಾಸಣೆ ಮಾಡಲಾಗುತ್ತದೆ. ವಿಶೇಷ ಸೂಚನೆ: ಈ ಶಿಬಿರದ ಕಾಲಾವಧಿ ಎರಡು ತಿಂಗಳು ಮಾತ್ರ. ವೇದ ಕಣ್ಣಿನ ಆಸ್ಪತ್ರೆ, ಕಾಟ್ಲೂರು ಪೆಟ್ರೋಲ್ ಪಂಪ್ ಹತ್ತಿರ, ಎಸ್ಟಿಎನ್ ಹೋಟೆಲ್ ಎದುರುಗಡೆ, ಮಹಾವೀರ ಕಾಂಪ್ಲೆಕ್ಸ್, ಯಾದಗಿರಿ. ಸಂಪರ್ಕಿಸಿ nine six double seven three eight seven six four two.